ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಹುಸೇನ್ ಅಣ್ಣನ್ಗೆ.
ಜೈ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೆಲ್ರಿಗೂ ಕೂಡ ಒಂದು ಹೆಮ್ಮೆಯ ದಿನ ಅಂತ ಕೂಡ ಹೇಳ್ಬೋದು. ಯಾಕೆ ಅಂದರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಗಡಿಭಾಗ ಆಗಿರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರು ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ನಮ್ಮ ಒಂದು ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಎಪ್ಪತ್ತು ಐದು ಲಕ್ಷ ಜನ ಸದಸ್ಯರಿದ್ದಾರೆ. ಬೇರೆ ಒಂದು ಸಂಘಟನೆಯ ಬಗ್ಗೆ ನಮಗೆ ಬೇಡ, ನಮ್ಮ ನಾರಾಯಣಗೌಡರ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ಎಪ್ಪತ್ತೈದು ಲಕ್ಷಕ್ಕಿಂತ ಮೇಲ್ಪಟ್ಟಿರುವಂತಹ ಸದಸ್ಯರು ಒಂದು ಸಂಘಟನೆಯಲ್ಲಿದ್ದಾರೆ. ಅದರ ಜೊತೆಗೆ ಇವತ್ತು ಮೊದಲನೇದಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ರೆಡ್ಡಿ ಜನಾಂಗದ ಅಧ್ಯಕ್ಷರಾಗಿರುವಂತಹ ಕೇಶವ ರೆಡ್ಡಣ್ಣನವರು ನಮ್ಮ ಒಂದು ಸೇರ್ಪಡೆ ಕಾರ್ಯಕ್ರಮ ಇದೆ ಅಂತ ಹೇಳಿದಾಗ ಅವ್ರಿಗೆಷ್ಟೇ ಕೆಲಸ ಕಾರ್ಯಗಳಿದ್ರೂ ಕೂಡ ಕನ್ನಡ ಉಳಿವಿಗಾಗಿ ಸದಾ ನಾನು ನಿಮ್ಮ ಜೊತೆ ಭಾಗಿಯಾಗ್ತೀನಿ ಅಂತ ಹೇಳಿಬಿಟ್ಟು ಒಂದು ಸೇರ್ಪಡೆ ಕಾರ್ಯಕ್ರಮ ಬಂದು ಇವನ್ನೆಲ್ಲರೂ ಕೂಡ ಒಂದು ಸನ್ಮಾನವನ್ನು ಮಾಡಿ ಸೇರ್ಪಡೆಯನ್ನು ಮಾಡಿಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಆದ್ದರಿಂದ ನಮ್ಮ ರೆಡ್ಡಿ ಜನಾಂಗದ ತಾಲೂಕು ಅಧ್ಯಕ್ಷ ಆಗಿದ್ದ ಕೇಶವ ರೆಡ್ಡಣ್ಣವ್ರಿಗೆ ಜೋರಾಗಿ ಚಪ್ಪಾಳೆಯ ಮುಖಾಂತರ ಅವ್ರಿಗೆ ಸ್ವಾಗತವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನಮ್ಮ ಸನ್ನವಾಡಿ ಪಂಚಾಯಿತಿಯ ನಯಾಜಣ್ಣನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ಕೊತೀನಿ. ಅದರ ಜೊತೆಗೆ ನಮ್ಮ ಎಲ್ಲ ನಗರ ಘಟಕ ಅಧ್ಯಕ್ಷರಾಗಿರುವಂಥ ಫ್ಯಾನ್ಸಿಸ್ಟೋ ಮಂಜಣ್ಣನವರು, ಮತ್ತು ನಮ್ಮ ತಾಲೂಕು ಉಪಾಧ್ಯಕ್ಷರಾದ ಬಾಲಾಜಣ್ಣನವರು, ಮತ್ತು ರಿಯಾಜ್ ಅಣ್ಣನವರು, ಮತ್ತು ಡೀಲರ್ ಕಾರ್ಡಿಯಲ್ ಬಾಬು ಬಯ ಬಾಬು ಅಣ್ಣನವರು, ಮತ್ತು ಮತ್ತು ನಮ್ಮ ಖಲೀಫಾ ಮೊಹಳ್ಳ ಅಣ್ಣನವರು ಎಲ್ಲರೂ ಕೂಡ ಹಾಗೂ ವಿದ್ಯಾರ್ಥಿ ವಿದ್ಯಾ ವಿದ್ಯಾರ್ಥಿಗಳೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಇವತ್ತು ವಿಶೇಷವಾಗಿ ನಗರ ಘಟಕ ವಿದ್ಯಾರ್ಥಿ ನಗರ ಘಟಕ ಸದಸ್ಯರಾಗಿ ನಮ್ಮ ವಾಸುರವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನಮ್ಮ ಯಶವಂತರವರು ಕೂಡ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಅದರ ಜೊತೆಗೆ ನಮ್ಮ ಮತ್ತೊಬ್ಬರು ಅಜಿತ್ ರವರು ಕೂಡ ಸದಸ್ಯರಾಗಿ ಹಾಗೆ ಒಂದು ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ದಾರೆ ನಗರ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ಕೊಂತ, ಇವತ್ತು ಎಲ್ಲರೂ ಕೂಡ ಯಾಕೆಂದರೆ ಕನ್ನಡ ನಾಡು ನುಡಿ ಜಲ ಭಾಷೆಗೆ ನಾವೆಲ್ಲರೂ ಕೂಡ ಕಷ್ಟಪಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಮ್ಮ ಒಂದು ನಾರಾಯಣಗೌಡರ ಸಂಘಟನೆ ಬಲಿಷ್ಠವಾಗಿ ರಾಜ್ಯದಲ್ಲಿ ಇರೋದ್ರಿಂದ ಮುಳಬಾಗಿಲು ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಒಂದು ಕನ್ನಡ ಉಳಿವಿಗಾಗಿ ನಾವೆಲ್ಲರೂ ಕೂಡ ಈ ಒಂದು ಕಷ್ಟಪಡ್ಕೊಂಡು ಬರ್ತಾ ಇದ್ದೀವಿ. ಯಾಕೆ ಅಂದರೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಾಳತ್ವವನ್ನು ತಗೊಂಡು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವೊಂದು ಸಹಕಾರವನ್ನು ಕೊಡ್ತಾ ಬರ್ತಾ ಇದ್ದೀವಿ. ಇವತ್ತು ಈ ಒಂದು ಸಂಘಟನೆಯನ್ನು ನೀವು ಮಾಡ್ತಾ ಇರೋ ಒಂದು ಕೆಲಸ ಕೆಲಸ ನಮ್ಗೆ ಒಳ್ಳೆ ರೀತಿಯಲ್ಲಿ ನಾವು ಕೂಡ ನಿಮ್ಮ ಜೊತೆ ಸೇರಿ ಕೆಲಸವನ್ನು ಮಾಡುತ್ತೇವೆ. ನೆಲ ಜಲ ಭಾಷೆಗೆ ಎಲ್ಲೇ ಇದ್ರೂ ಹೋರಾಟ, ಎಲ್ಲಿ ಜನಸಾಮಾನ್ಯರಿಗೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೋ ಅಲ್ಲಿ ನಾವು ಕೂಡ ಜೊತೆಗೆ ಕೈ ಜೋಡಿಸಿ ನಿಮ್ಮ ಜೊತೆಗೆ ನಿಂತ್ಕೊಂತೀವಿ ಅಂತ ಹೇಳಿಬಿಟ್ಟು ಈ ಮೂರು ವ್ಯಕ್ತಿಗಳು ನಮ್ಮ ಸಂಘಟನೆಗೆ ಜಾಯ್ನ್ ಆಗಿದ್ದಾರೆ. ಅವ್ರಿಗೆ ನಮ್ಮ ನಾರಾಯಣಗೌಡರು ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರಾಗಿರುವಂಥ ಮೇಡಿವಾಳ ರಾಘವೇಂದ್ರಣ್ಣನವರ ಒಂದು ಆಶೀರ್ವಾದ ಸದಾ ಇರಲಿ, ಹಾಗೆ ಇದರ ಜೊತೆಗೆ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಅವಕಾಶ ಮಾಡಿಕೊಟ್ಟ, ಅದ್ರ ಜೊತೆಗೆ ನಮ್ಮ ನಗರ ಘಟಕ ಯುವ ಅಧ್ಯಕ್ಷರಾಗಿರುವಂತಹ ಸುಕುಮಾರ್ ಅವರು ಈ ಕಾರ್ಯಕ್ರಮದ ಕೇಂದ್ರ ಬಿಂದು. ಯಾಕಂದರೆ ವಿದ್ಯಾರ್ಥಿಗಳನ್ನ ಎಲ್ಲರನ್ನೂ ಸೇರಿಸಿ ಈ ಒಂದು ನಾವೆಲ್ಲರೂ ಕೂಡ ಸೇರ್ಪಡೆ ಮಾಡ್ಕೋಬೇಕು ಅಂದಾಗ ನಮ್ಮ ಸುಕುಮಾರ್ ಅವರ ಒಂದು ಪಾಲು ಜಾಸ್ತಿ ಇದೆ. ಅವ್ರಿಗೆ ನಿಜವಾಗ್ಲೂ ಕೂಡ ಸುಕುಮಾರ್ ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಆ ಭಗವಂತ ಶಕ್ತಿ ಕೊಳ್ಳಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭ ಹೇಳ್ತಾ, ಇದರ ಜೊತೆಗೆ ನಮ್ಮ ಎಮ್ ಐ ಟಿ ಕಂಪ್ಯೂಟರ್ನ ಮಾಲೀಕರಾಗಿರುವಂತಹ ಭುವನ್ರವರು ಅವರು ಕೂಡ ಇದರಲ್ಲಿ ಪಾಲಿದೆ. ಇದ್ರ ಕೂಡ ಮುಂದಾಳತ್ವ ತಗೊಂಡು ಮುಂದಿನ ಒಂದು ಕಾರ್ಯಕ್ರಮ ಅವ್ರದ್ದು ಕೂಡ ತಾಲೂಕು ಮಟ್ಟದಲ್ಲಿ ಒಂದಿದೆ ಹತ್ತಿರದಲ್ಲೇ. ಆದ್ದರಿಂದ ಅದರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಒಂದೇ ಬಯಸೋದು, ಬೇರೆ ಏನೂ ಬೇಕಾಗಿಲ್ಲ. ಕನ್ನಡ ಉಳಿಸ್ಬೇಕು, ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು, ಕನ್ನಡ ಉರ್ದು ಶಾಲೆಗಳನ್ನ ಉಳಿಸ್ಬೇಕು ಅನ್ನೋ ಭಾವನೆ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತಾ ಬರ್ತಾ ಇದ್ದೀವಿ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತು ಏನು ವಿದ್ಯಾರ್ಥಿಗಳಿಷ್ಟು ನಮ್ಮ ಉದಯ್ರವರು, ಹಾಂ ಉದಯ್ ಕಿರಣ್ರವರು, ಅವರ ಆತ್ಮೀಯ ಸ್ನೇಹಿತರು ಎಲ್ಲರೂ ಕೂಡ ಈ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಬಂದು ಸೇರ್ಪಡೆ ಆಗಿದ್ದಾರೆ. ವಿದ್ಯಾರ್ಥಿಗಳೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಇದ್ದು ಮುಂದಿನ ದಿನಗಳಲ್ಲಿ ಸಂಘಟನೆಯನ್ನು ಬಲಪಡಿಸಲಿಕ್ಕೆ, ಸಂಘಟನೆಯನ್ನು ಕಟ್ಟಲಿಕ್ಕೆ, ಸಂಘಟನೆಯನ್ನು ಒಂದು ಎಲ್ಲರ ಜೊತೆ ತ ಕರ್ಕೊಂಡು ಹೋಗಲಿಕ್ಕೆ ಮುಂದಾಳತ್ವವನ್ನು ತಗೊಂಡಿರುವಂತಹ ವಾಸು, ಅಜಿತ್ ಮತ್ತು ಯಶವಂತ್ರವ್ರಿಗೆ ಆ ತಾಯಿ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಒಂದು ಸುತ್ತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.
ಕರ್ನಾಟಕ
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ರಾಜ್ಯಾಧ್ಯಕ್ಷರಾದಂಥ ಟಿ ಎ ನಾರಾಯಣಗೌಡ್ರಿಗೆ, ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡ್ರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ.
ಒಬ್ಬೊಬ್ಬರೇ ಬರ್ತಾರೆ, ಅಂದೇ ಬರ್ತಾರೆ.
ಇವಾಗ ಮಾತಾಡಪ್ಪ.
ಹ್ಞೂ ಬಾನ ಬಾ ಬಾ.
ಇವಾಗ ಮುಲ್ಬಾಲ್ ತಾಲೂಕಲ್ಲಿ ಕನ್ನಡ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ನಮ್ಮ ಹುಸೇನ್ ಅವರು ನಮ್ಮ ತಾಲೂಕಲ್ಲಿ ಜಾಸ್ತಿ ಕಷ್ಟ ಬಿದ್ದು ಗಡಿಭಾಗದಲ್ಲಿ ಇರೋದು, ಜಾಸ್ತಿ ಕಷ್ಟ ಬಿದ್ದು ಕರ್ಕೊಂಡು ಇದು ಮಾಡ್ತಾಯಿದ್ದಾರೆ.
ಓಕೆ.
ಹೋಗಿ ಎಲ್ಲರೂ ಹಾಕಿ, ಒಬ್ಬೊಬ್ಬರು ಒಬ್ಬೊಬ್ಬರು ಹಾಕಿ.
ಅದಕ್ಕೋಸ್ಕರ ನಾವೆಲ್ಲ ಇದು ಮಾಡ್ತಾಯಿದ್ದೀವಿ, ಸಪೋರ್ಟ್ ಮಾಡಿ ಏನೋ ಮಾಡಿ ಮಾಡಲೇಬೇಕಪ್ಪ ನೀವು, ಏನೋ ಒಂದು ಇರಲಿ, ನಾವು ಜಾತಿ ಭೇದ ಏನು ಇಟ್ಕೊಂಡಿಲ್ಲ, ಏನೋ ಒಂದು ಮಾಡಬೇಕು ಅನ್ನೋದು ಹೋಗ್ಬೇಕು ಅಂತ ನಾವು ಇದು ಮಾಡ್ತಾಯಿದ್ದೀವಿ. ಅವರಿಗೆ ಸಹ ಯಾವಾಗೂ ನಾನು ಬೇಕು ಅಂದರೆ ಅವ್ರು ಇದರಲ್ಲಿ ಇರ್ತೀನಿ ನಾನು, ನಾವೆಲ್ಲ ಎಲ್ಲರೂ ಅವ್ರಿಗೊಂದು ಜೊತೆಯಲ್ಲಿದ್ದು ಸ್ವಲ್ಪ ಇದು ಮುಂದಕ್ಕೆ ನಡ್ಸ್ಕೊಂಡು ಹೋಗೋಣ ಅಂತ ನಮ್ಗೆ ಇಷ್ಟ ಆಗ್ತಾಯಿದೆ, ಹೇಳ್ತಾ ಇದ್ದೀವಿ.
ప్రైజులు ప్రెస్లో కాదు ఉండాల్సింది. ప్రైజుల్లో ప్రెస్లో ఉండకూడదు.
రాజకీయంగా ఉండాల్సింది.
ಅಂತನಾ?
రాజకీయము ఇట్లా సంఘటనల్లో
ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಲೈಕ್ ಇವತ್ತೇನ್ ನಡ್ಕೊಂಡಿದ್ವಿ, ಇವತ್ತೇನ್
అవునప్పా, డిఎస్ఎస్ సలాం కొట్టి కొట్టి
ఆయన
ನಡೆದಿದೆ ಇದೆ, ಲೈಕ್ ಕನ್ನಡ ರಕ್ಷಣಾ ವೇದಿಕೆ ಅನ್ನೋದು ಇವಾಗ ಈ ಮುಳ್ಬಾಗ್ಲಲ್ಲಿ ಯಾವ ಸ್ಥಾನದಲ್ಲಿ ಇದೆ ಅಂದ್ರೆ ಅದಕ್ಕೊಂದು ಸ್ಥಾನ ಅಂತ ಇದೆ ಮುಳ್ಬಾಗ್ಲಲ್ಲಿ.
వాడిలో లక్ష కోటాధిపతి అయ్యి వచ్చిండేది.
ಆ ಸ್ಥಾನ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಅಲ್ಲವರೆಗೂ ರೀಚ್ ಆಗಿದೆ.
పేరుకి మాత్రం దుడ్లు కాదు. మన ఉంది దుడ్లు ఇది తినేది, ఏం తినేది,
ಅಲ್ಲವರೆಗೂ ಹೋಗ್ಬೇಕಂದ್ರೆ ನಮ್ಮ ಹುಸೇನ್ ಸರ್ ಅವ್ರ ಕಾರಣ ಆಗಿದ್ದಾರೆ.
సెటిల్ తింటా ఉండు.
ಅಂಡ್ ಹುಸೇನ್ ಸರ್ ಅವ್ರ ಬಗ್ಗೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟು then ಅಲ್ಲಿ ಕಂಟಿನ್ಯೂ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
సెటిల్ తింటాడు. కోట్లు ఉన్నాయి తెలుసు పేరుకి.
ಹುಸೇನ್ ಅಣ್ಣ ಅವರು ಲೈಕ್ ಹೆಂಗಂದ್ರೆ
కోట్లు ఉన్నాయా? కోట్లు ఉన్నాయా?
ఏ ఊరికే కదప్పా,
ನಮ್ಗೆ ಮಕ್ಕಳಿಗೆ ಆಗ್ಲಿ ಯಾರಿಗೇ ಆಗ್ಲಿ ಒಂದು ಆಪರ್ಚುನಿಟಿನ ಕೊಡ್ತಾರೆ.
చూపించిన పాడ ఉంది.
సైడ్లు గిడ్లు ఈడ
ఆడ దానమ్మ
ಆಪರ್ಚುನಿಟಿನ ಅದನ್ನ ಕೊಟ್ಟಾಗ ನಾವು ಅದನ್ನ ಸದಾ
ఆడ ఉంది,
రోడ్కే ఉంది.
ಉಪಯೋಗಿಸ್ಕೊಂಡು ಅದನ್ನ ಒಳ್ಳೆ ರೀತಿಯಲ್ಲಿ ತಕೊಂಡು ನಾವು
ఇండ్లు ఉన్నాయి, ఈడ
అదొకటి చాలు,
ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕಾಗತ್ತೆ.
కాళేశ్వరి దర్గా ఆడ ఉంది.
ಆ್ಯಂಡ್ ಎಲ್ಲರಿಗೂ ಆಪರ್ಚುನಿಟೀಸ್ನ ಕೊಡ್ತಾರೆ.
అదొకటి చాలు.
ಆ್ಯಂಡ್ ಯಾರಿಗೇ ಆಗಲಿ ಏನೇ ಪ್ರಾಬ್ಲಮ್ ಇರಲಿ, ಏನೇ ತೊಂದರೆ ಇರಲಿ, ಅವರೊಂದು
దానమ్మ సరే ఒకటి చాలు.
ఇంకోటి యాదో ట్రై చేస్తాను, దాంట్లో సైడ్ ఇవ్వాల మాటిచ్చిండాడు.
ಮುಂದಕ್ಕೆ ಬಂದು ನಾನಿದ್ದೀನಿ, ನನ್ನ ಜೊತೆ ನೀವೆಲ್ಲರೂ ಜೊತೆಯಲ್ಲಿದ್ರೆ ಸಾಕು, ನಾವು ಒಂದು ಹೋರಾಟ ಮಾಡಿ ಅದನ್ನ ಸಾಧನೆ ಮಾಡೋಣ ಅಂತ ಒಂದು ಇದು ಮಾಡ್ಕೋತಾರೆ ಹುಸೇನ್ ಅಣ್ಣವರು.
ఈపు ఉంటే
ಆ್ಯಂಡ್ ಹೊಸದಾಗಿ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ವಿವಿಧ ಆ, ಸೇರ್ಪ ಸ್ಥಾನಗಳಲ್ಲಿ ಸೇರ್ಪಡೆ ಆಗಿದ್ದಾರೆ. ಆ್ಯಂಡ್ ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಲು ಇಷ್ಟಪಡ್ತೀನಿ.
పాప పునీత్ కెరియర్లే.
ಆ್ಯಂಡ್ ನಮ್ಮ ಮುಳ್ಬಾಗ್ಲಲ್ಲಿ ಯಾವುದೇ ಹೋರಾಟ ಆಗಲಿ, ಲೈಕ್ ಮಕ್ಕಳಿಗೋಸ್ಕರ ಆಗಲಿ, ಮಕ್ಕಳಿಗೂ ಅಥವಾ ಏನೇ ಪ್ರಾಬ್ಲಮ್ ಇರಲಿ, ನಮ್ಮ ಮುಳ್ಬಾಗ್ಲು ಅಂತ ಬಂದು ನಮ್ಮ ಮುಳ್ಬಾಗ್ಲು ತಾಲೂಕ್ ಅಂತ
జైల్లో ఉన్నాడు పద్దెనిమిది జైల్లో ఉన్నాడు
ಹ್ಞೂ మొన్న అరెస్ట్ అయింది.
ಬಂದ್ಮೇಲೆ ಯಾವುದೇ ಹೋರಾಟಕ್ಕೆ ಏನೇ ಅಂದ್ರೆ ನಮ್ಗೆ ಫಸ್ಟ್ ನೆನಪಾಗೋದೇ ಹುಸೇನ್ ಅಣ್ಣವರು.
ఏం ఆ పాట పాటు ఫస్ట్ ఏం చేసేది
ಆ್ಯಂಡ್ ಅವರೊಂದು
ಗಾಡಿಯಲ್ಲಿ ಹೋದ್ ಬಂದ್ರೆ ವೇಲ್ಪೂರ್ಲ చేయండి నంబర్ వన్
ఈ
ಮಾರ್ಗದರ್ಶನೆಯಿಂದ ಅವರಿಂದ ನಾವು ಯಾವಾಗೂ ಇರ್ತೀರಿ, ಸದಾ ಅವ್ರ ಜೊತೆಗಿದ್ದು
క్యారెక్టర్. ಬಂದು ಇಪ್ಪತ್ತು ನಿಮಿಷ ಆಯ್ತು ಓನ್ ಬರ್ತಾರೆ. ಮುಂದೆ ನಿನ್ನ ಸ್ಕೂಟಿ
కాదయ్యా,
ಅವರ ಬೆನ್ನೆಲುಬು ಬೆನ್ನೆಲುಬಾಗಿ ನಾವು ಯಾವಾಗೂ ಅವ್ರ ಜೊತೆ ಇದ್ದು
ಓಡಿಸ್ತಾ ಇದ್ದೆ, ರೋಡಲ್ಲಿ ಕೂತ್ಕೊಂಡಿದ್ದೀನಿ.
వేల్పూర్లో నంబర్ వన్ క్యారెక్టర్ చేయండి.
ನಾವು ಹೆಲ್ಪ್ಫುಲ್ ಆಗಿದ್ದು ಎಲ್ಲ ಒಂದು ಹೋರಾಟ ಆಗ್ಲಿ, ಯಾವುದೇ ಒಂದು ಪ್ರಾಜೆಕ್ಟ್ ಆಗ್ಲಿ ಎಲ್ಲ ಅವ್ರಿಗೆ ಸಕ್ಸಸ್ಫುಲ್ ಆಗಿ
ಏಯ್ ಮೈಕ್ ಮೈ ఉండే ఉంటుంది.
అది నువ్వు చేసిండావు నాకు సో.
ನಡ್ಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಂದೆ ಹೇಳ್ತೀನಿ.
నేను చేస్తా, నువ్వు చేయండి. అది నాలుగుకే నేను.
Thank you so much.